ಸೈಬರ್ ಕ್ರೈಮು ಜಾಸ್ತಿ ಆಗಿದೆ. ಯಾಕೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ, ನಮ್ಮಲ್ಲಿ ಒಂದೋ ಎರಡೋ ಸೈಬರ್ ಸ್ಟೇಷನ್ ಇದ್ದದ್ದು. ಅವಾಗ ಯಾರೂ ರಿಜಿಸ್ಟರ್ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲೂ ಕೂಡ ಸೈಬರ್ ಕೇಸಸ್ನ ತಗೊಳ್ತಿರ್ಲಿಲ್ಲ. ಈಗ ನಲವತ್ತ ಮೂರು ಸೈಬರ್ ಸ್ಟೇಷನ್ಸನ್ನು ಮಾಡಿದ್ದೇವೆ. ಜಿಲ್ಲೆಗೆ ಒಂದೊಂದು ಸಿ ಸೆನ್ ಪೊಲೀಸ್ ಸ್ಟೇಷನ್ ಅಂತ ಮಾಡಿದ್ದೇವೆ. ಅವರಿಗೆ ರಿಜಿಸ್ಟರ್ ಮಾಡೋದಕ್ಕೆ ಅವಕಾಶ ಆಗಿದೆ. ಏನು ಫ್ರಾಡ್ಗಳು ನಡೆಯುತ್ತೆ, ಬ್ಯಾಂಕ್ ಫ್ರಾಡ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಫ್ರಾಡ್ಗಳು ನಡೀರ್ಬೋದು, ಬೇರೆ ಕ್ರೈಮ್ಸು ಸೈಬರ್ ಮೂಲಕ ಮಾಡ್ತಕ್ಕಂಥ ಕ್ರೈಮ್ಸ್ಗಳು, ಅವೆಲ್ಲವನ್ನು ತಡೆಗಟ್ಟೋದಕ್ಕೆ ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ದೇವೆ. ಸ್ವಾಭಾವಿಕವಾಗಿ ಸಂಖ್ಯೆ ಜಾಸ್ತಿ ಆಗಿದೆ. ಆದರೆ ಭಾಳ ಒಂದು ಸಂತೋಷದ ವಿಚಾರ ಏನು ಅಂತ ಹೇಳಿದರೆ, ಯಾರು ಈ ರೀತಿ ಫ್ರಾಡ್ ಮಾಡಿರ್ತಾರೆ, ಬ್ಯಾಂಕಲ್ಲಿ ಅವರ ಅಕೌಂಟ್ ಹ್ಯಾಕ್ ಮಾಡ್ಕೊಂಡು ಹಣ ತಗೊಂಡಿರ್ತಾರೆ, ಆ ಥರದವನ್ನೆಲ್ಲ ಭಾಳಷ್ಟು ಕೇಸಸ್ಸಲ್ಲಿ ಹಿಡಿದು ನಾವು ಹಣ ವಾಪಸ್ ಕೊಡಿಸಿದ್ದೇವೆ. ನೂರಾರು ಕೋಟಿ ರೂಪಾಯಿ ಹಣ ವಾಪಸ್ ಕೊಡಿಸಿದ್ದೇವೆ. ಮತ್ತು ಅಕೌಂಟ್ಸನ್ನು ಫ್ರೀಸ್ ಮಾಡಿ ಅವರಿಗೆ ಹಣ ಆಚೆ ಹೋಗದ ಹಾಗೆ ತಡೆದಿದ್ದೇವೆ. ಮತ್ತು ಇದು ಒಂದು ಭಾಗ ಆದರೆ, ಬೇರೆ ಬೇರೆ ಫೇಕ್ ನ್ಯೂಸ್ಗಳು ಮಾಡ್ತಕ್ಕಂಥವ್ರು, ಕಮ್ಯುನಲ್ ಮ್ಯಾಟರ್ಸ್ಗಳನ್ನು ಪೋಸ್ಟಿಂಗ್ಸ್ ಮಾಡಿ ಪ್ರಚೋದನೆ ಮಾಡ್ತಕ್ಕಂಥವ್ರು, ಇಂಥದ್ದನ್ನು ಎಲ್ಲನೂ ಕೂಡ ನಾವು ಹಿಡಿದಾಕ್ತಾ ಇದ್ದೇವೆ. ಇಷ್ಟೆಲ್ಲ ಮಾಡಿ ಕಾನೂನು ವ್ಯವಸ್ಥೆಯನ್ನು ಒಂದು ಹತೋಟಿಗೆ ತಂದಿದ್ದೇವೆ ಅನ್ನೋದನ್ನು ನಾನು ತಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಹಾಗಾಗಿ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಕೆಟ್ಟಿದೆ ಅನ್ನುವ ಮಾತು ಸುಳ್ಳು. ಶಾಂತಿಯಿಂದ ನಾವು ಗಣಪತಿ ದೇವಿ ಪೂಜೆ ಮಾಡ್ತೇವೆ, ಗಣಪತಿ ಹಬ್ಬ ಮಾಡ್ತಿದ್ದೇವೆ. ಯಾವ ಗಲಾಟೆ ಕೂಡ ಗಣೇಶನ ಉತ್ಸವದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಆಗಿಲ್ಲ. ಅದೇ ರೀತಿ ರಂಜಾನ್ ಹಬ್ಬ ಬರುತ್ತೆ, ಇನ್ನೊಂದು ಹಬ್ಬ ಬರುತ್ತೆ, ಯಾವುದೂ ಕೂಡ ನಾವು ಆಗೋದಕ್ಕೆ ಬಿಟ್ಟಿಲ್ಲ. ಇದೆಲ್ಲವೂ ಕೂಡ ಶಾಂತಿಯಿಂದ ಇರಬೇಕು ಅಂತ ಹೇಳಿ ನಾವು ಕ್ರಮ ತಗೊಳ್ತಿದ್ದೇವೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಮಾನ್ಯ ದಿನೇಶ್ರವರು ಕೂಡ ಎರಡು ಮಾತಾಡ್ತಾರೆ ಅವರ ಇಲಾಖೆ ಬಗ್ಗೆ. ನನಗೇನಾರ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಯಾಕೆ ಈ ರೀತಿ ಆರೋಪ ಮಾಡಿದ್ರು ಸರ್ ಅವರು?
ಗೊತ್ತಿಲ್ಲ ಅವ್ರನ್ನೇ.
ವೀಕ್ಷಕರೇ, Tv twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.